ಇಂದು ದಿನಾಂಕ 3/7/2024ರಂದು ಬೆಳಗಾವಿಯಲ್ಲಿ PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ರಜಪೂತ್ ಅವರ ಮಾರ್ಗದರ್ಶನದಲ್ಲಿ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆಶಿಫ್ ಎಲ್ಗಾರ್ ಅವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಬೆಳಗಾವಿಯ ಮಹಿಳಾ ಘಟಕದ ಅಧ್ಯಕ್ಷರುಗಳಾದ ಶ್ರೀಮತಿ ಜಯಶ್ರೀ ಸೂರ್ಯವಂಶಿ, ಕಲ್ಯಾಣಿ ಕಾರೇಕರ್, ಆಶಾ ಕಲ್ಪತ್ರಿ ಇವರಿಗೆ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು ಹಾಗೂ ಬೆಳಗಾವಿ ಜಿಲ್ಲಾ ಸದಸ್ಯರುಗಳಾಗಿ ಶೇಖರ ಬೈಚವಲ್ಲಿ ಮತ್ತು ಪ್ರತಾಪ್ ನಲ್ಗೆ ಅವರನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಆಡಳಿತಗಾರರಾದ ಅಭಿಜಿತ್ ಸಾರ್ವಾನ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆಸಿಫ್ ಎಲ್ಗಾರ್, ಬೆಳಗಾವಿ ನಗರ ವಲಯ ಉಪಾಧ್ಯಕ್ಷರಾದ ಪರಶುರಾಮ್ ಮಾತಂಗ, ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಗದಗಿನ್ ಹಾಗೂ ಹುದಲಿ ಗ್ರಾಮದ ಉಪಾಧ್ಯಕ್ಷರಾದ ಸದ್ದಾಂ ಹುಸೇನ್ ತಹಶೀಲ್ದಾರ್ ಹಾಗೂ ಸದಸ್ಯರುಗಳಾದ ಪವನ್ ಕುಮಾರ್ ಪಾಟೀಲ್, ಸಂಗಮೇಶ ಕೇಸ್ತಿ ಮತ್ತಿತರರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಸಂಗಮೇಶ ಬಂದಿದ್ದೆ.